ಇವತ್ತು ನಾವು ಅನೌಪಚಾರಿಕ ಅಳತೆ ಮಾನಗಳ ಬಗ್ಗೆ ತಿಳ್ಕೊಳ್ಳೋಣ. ಇದೇನು?
ಗೇನು.
ಇದೇನು?
ಮೊಳ.
ಇದೇನು?
ಮಾರು.
ಈ ಅನೌಪಚಾರಿಕ ಅಳತೆ ಮಾನದೊಳಗ ಮೊಳದ್ಲೆ ಮಾರದ್ಲೆ ಏನ್ ಮಾಡ್ತಾರೋ, ಮಾಲೆಯನ್ನ ಅಳತೆ ಮಾಡ್ತಾರ. ನಾವು ನೋಡೋಣ, ಎಷ್ಟ್ ಮೊಳ ಐತಂತ ನೋಡೋಣ, ಎಷ್ಟ್ ಮಾರ ಐತಂತ ನೋಡೋಣ. ಒಂದ್ ಮೊಳ, ಎರಡು ಮೊಳ, ಮೂರ ಅಂದ್ರ ಮೂರ್ ಮೊಳ ಆಕೈತಿ. ಎಷ್ಟೈತಿ ಇದ್ ಮಾಲಿ? ಮೂರು ಮೊಳ ಐತಿ. ನನ್ ಕೈಲೇ ಮೂರ್ ಮೊಳ ಐತಿ. ಇನ್ನ ಮಾರ್ ಎಷ್ಟೈತಿ? ಒಂದ ಮಾರ್. ಈ ಎರಡು ಕೈಗಳಲ್ಲೇ ಆಗ್ಬೇಕದು, ಹಿಂಗ್ ಉದ್ದ ಆಗ್ಬೇಕು. ಇಲ್ಲ. ಇದ ನನ್ ಕೈ ಏನಾಗಿಲ್ಲ, ನೋವು ಐತಲ್ಲ. ಇದು ಒಂದ ಮಾರ್. ಎರಡು ಕೈ ಅಳತಿಯೊಳಗ ಮಾಡಿದ್ರ ಅದು ಒಂದು ಮಾರು. ಇನ್ನ ಈ ಮಾರ್ಕ ಎಷ್ಟ್ ಮೊಳ ಆಗ್ತಾವ ನೋಡೋಣ. ಒಂದು, ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಮೊಳ ಆಗ್ತಾವ. ಇದು ಎಕ್ಸ್ಟ್ರಾ ಇತ್ತಲ್ಲ, ನಾಲ್ಕು ಮೊಳ ಆಗ್ತಾವ. ಇದು ಅನೌಪಚಾರಿಕ ಅಳತೆ ಮಾನಗಳೊಳಗ ಬರ್ತೈತಿ. ಇನ್ ನಿಮ್ ಬಂದು ಚಿಕ್ಕವ್ರ ಕೈಲೇ ಎಷ್ಟು ಮೊಳ ಆಗ್ತೈತಿ ಅಂತ ನೋಡೋಣ. ನನ್ನ ಕೈಲೇ ನಾಲ್ಕು ಆಗಿತ್ತಲ್ಲ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಗೇನು, ಐದು ಮೊಳ ಐತಿ. ಇನ್ ಮಾರ್ ಎಷ್ಟೈತಿ ನೋಡೋಣ. ಎರಡು ಕೈ ಒಂದು ಮೊಳ, ಒಂದು ಮಾರು. ಮಾರು ಎರಡು ಮಾರಿಗೆ ಒಂದು ಮೊಳ ಕಡಿಮೆ ಐತಿ, ಹೌದಾ? ಹಿಂಗ ಬೇರೆದವ್ರ ಕೈ, ಬೇರೆ ಬೇರೆ ಕೈಯಿಂದ ಕಡಿಮೆ. ನನ್ನ ಕೈ ದೊಡ್ಡ ಅದ, ಈಕಿ ಕೈಯ ಸಣ್ಣ ಅದ. ಅಂದ್ರೆ ಇದನ್ನ ಮಾಲೆಯನ್ನ ನಾವು ಯಾವ ಅಳತೆ ಮಾನದೊಳಗ ಅಳಿತೀವಿ? ಮೊಳ ಮತ್ತು ಮಾರಿನ ಅಳತೆ ಮಾನದೊಳಗ ಇದನ್ನ ಅಳಿತೀವಿ. ಅಂದ್ರ ಮಾಲೆಯನ್ನ ಮಾಡಿ ಅದನ್ನ ಅನೌಪಚಾರಿಕ ಅಳತೆ ಮಾನಗಳಲ್ಲಿ ಮಾರು ಮತ್ತು ಮೊಳ, ಮೊಳ ಮತ್ತು ಮಾರನ್ನು ಯಾವ ರೀತಿ ಅಳತೆ ಮಾಡ್ತೇವೆ ಅಂತ ನೋಡಿದ್ವಿ. ಅದೇ ರೀತಿ ನಾವು ಈಗ ಏನ್ ಮಾಡೋಣ ಅಂದ್ರ ಆಟ ಆಡಿ ಅದನ್ನ ಏನ್ ಮಾಡೋಣ, ಮನನ ಮಾಡ್ಕೊಳ್ಳೋಣ. ಗೇನಂದ್ರ ಹಿಂಗಂತ ಹೇಳ್ಬೇಕು, ಮೊಳ ಅಂದ್ರ ಈ ರೀತಿ ಮಾಡ್ಬೇಕು, ಮಾರಂದ್ರ ಈ ರೀತಿ ಮಾಡೋದು. ಆಡೋಣ. ಹಾ, ಗೇನು, ಮೊಳ, ಮಾರು, ಮಾರು, ಗೇನು, ಮೊಳ. ಆಯ್ತು, ಆಯ್ತು. ಹಾ, ಮಾರು, ಗೇನು. ಮೊಳ, ಮೊಳ, ಮಾರು, ಮಾರು, ಮೊಳ. ಔಟ್. ಗೇನು. ಔಟ್. ಮೊಳ, ಮಾರು, ಮೊಳ. ಔಟ್. ಲೇಟ್ ಮಾಡಂಗಿಲ್ಲ. ಗೇನು, ಮೊಳ. ಔಟ್. ಮಾರು, ಗೇನು. ಔಟ್. ಗೇನು. ಮೊಳ, ಮಾರು, ಗೇನು, ಮೊಳ, ಮಾರು. ಔಟ್. ತೆಗಿ, ನೀರು ತೆಗಿ. ಹಾ, ಈಕಿ ನೀರು ನೀರು ನೀರು. ಸರಿ ಸಿಂಧು, ಸಿಂಧು ಸರಿ. ಮಾರು, ಗೇನು, ಮೊಳ, ಮಾರು, ಗೇನು, ಮೊಳ, ಮಾರು, ಗೇನು, ಮೊಳ, ಮಾರು, ಗೇನು, ಮೊಳ, ಮಾರು, ಗೇನು, ಮೊಳ. ಔಟ್. ನೀನು ಔಟ್. ಮಾರು, ಗೇನು. ಔಟ್. ಮೊಳ, ಮಾರು, ಮೊಳ. ಲೇಟ್ ಮಾಡ್ತೀನಿ ಸರಿ. ಮಾರು, ಗೇನು. ಔಟ್. ಮೊಳ, ಮಾರು, ಗೇನು, ಮೊಳ, ಮಾರು, ಮೊಳ, ಮಾರು, ಗೇನು. ಔಟ್. ಮೊಳ, ಮಾರು, ಗೇನು, ಮೊಳ. ಔಟ್. ಮಾರು, ಗೇನು, ಮೊಳ, ಮಾರು, ಮೊಳ.
ಮರಡಿ.
ಔಟ್. ಚಪ್ಪಾಳೆ.